It's your time, do it right. Come on. In the day or in the night. Don't be shy, you can try. They can never take your pride.
ಶ್ರೀಮಂತ ಶಾಸ್ತ್ರಕ್ಕೆ ತಟ್ಟೆ ರೆಡಿ ಮಾಡ್ತಾಯಿದ್ರು ಅವ್ರ ಚಿಕ್ಕಮ್ಮ. ನಾನು ಸ್ವಲ್ಪ ಜೊತೆ ಕುತ್ಕೊಂಡು ಹೆಲ್ಪ್ ಮಾಡಿದೆ. ತಟ್ಟೆ ಶಾಸ್ತ್ರಕ್ಕೆ ಒಂಬತ್ತು ತಟ್ಟೆ ತುಂಬಬೇಕಲ್ವ, ಅದನ್ನು ಎಲ್ಲ ರೆಡಿ ಮಾಡ್ಕೊಂಡ್ವಿ. ನಾನು ಸ್ವಲ್ಪ ಬೇಗ ಹೋಗಿರೋದ್ರಿಂದ ಸ್ವಲ್ಪ ಹೆಲ್ಪ್ ಮಾಡಿದೆ. ಹಾಗೆಯೇ ಒಂಬತ್ತು ತಟ್ಟೆ ತುಂಬಬೇಕು ಅಂತ ಪಾಪ ಅವ್ರು ರೆಡಿ ಮಾಡ್ತಾಯಿದ್ರು. ಟೈಮ್ ಆಗೋಗಿತ್ತು ಆಲ್ರೆಡಿ, ಒಂದೂವರೆಗೆಲ್ಲ ಕೂರಿಸ್ಬೇಕು ಅಂತಾಯಿದ್ರು. ಅದಕ್ಕೆ ಎಲ್ಲನೂ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮ ಎಲ್ಲ ಕೊಡ್ತಾಯಿದ್ರು. ಅವರು ಚಿಕ್ಕಮ್ಮ ರೆಡಿ ಮಾಡ್ತಿದ್ರು. ನಾನು ಸ್ವಲ್ಪ ಹೋಗಿ ಹೆಲ್ಪ್ ಮಾಡಿದೆ. ಹಾಗೆಯೇ ಫಂಕ್ಷನು ಅಂದರೆ ಫಸ್ಟು ಹೆಣ್ಮಕ್ಳು ರೆಡಿ ಆಗೋದು, ಯಾವ ಥರ ರೆಡಿ ಆಗಬೇಕು ಅನ್ನೋದು ಒಂದು ಇದ್ದೇ ಇರುತ್ತೆ ಎಲ್ಲರಿಗೂ. ಶ್ರೀಮಂತ ಶಾಸ್ತ್ರ ಅಲ್ವೇ, ಈ ಥರ ರೆಡಿ ಆಗಬೇಕು, ಈ ಥರ ಸ್ಯಾರಿ ಹಾಕ್ಕೊಬೇಕು ಅಂತೇಳಿ ಆಸೆ ಇರುತ್ತಲ್ವ, ಅದೇ ಥರ ಇವ್ರೂ ಮೇಕಪ್ ಮಾಡೋಕ್ಕೆ ಇವ್ರು ಬಂದು ನನ್ನ ಫ್ರೆಂಡ ನಾದಿನಿ, ಇವರು ಮೇಕಪ್ ಮಾಡ್ತಾರೆ, ಇವರು ಮೇಕಪ್ ಆರ್ಟಿಸ್ಟು. ಅವ್ರ ಮಕ್ಳುಗಳು ಅವ್ರ ಅಮ್ಮಂಗೆ ಹೇಗೆ ರೆಡಿ ಮಾಡಿದ್ದಾರೆ ಅದೇ ಥರ ನನಗೂ ರೆಡಿ ಮಾಡಬೇಕು ಅಂತೇಳಿ ಅವರು ಮಾಡಿಸ್ಕೊತವ್ರೆ ಮಕ್ಳುಗಳು. ನನ್ನ ಫ್ರೆಂಡ್ ಮಗಳೊಬ್ಳು ಮತ್ತು ಅವ್ರ ನಾದಿನಿ ಮಗಳೊಬ್ಳು, ಇಬ್ಬರೂ ಒಂದೇ ಥರ ಡ್ರೆಸ್ ಹಾಕ್ಕೊಂಡು ನಾನು ಅವ್ರಿಗಿಂತ ಚೆನ್ನಾಗಿ ಕಾಣಬೇಕು ಅಂತ ರೆಡಿ ಮಾಡಿಸ್ಕೊತಾಯಿದ್ರು. ಮಕ್ಳಿಗೆ ಎಷ್ಟು ಖುಷಿ ನೋಡಿ. ಯಾರಿಗಾದ್ರೂ ಮೇಕಪ್ ಬೇಕು ಅಂತಂದರೆ ನಾನು ಇವ್ರ ನಂಬರ್ ಕೊಡ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಏಕೆ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಕಮ್ಮಿಗೂ ಮಾಡಿಕೊಡ್ತಾರೆ, ನಿಮ್ಗೆ ಯಾವ ಥರ ಬೇಕು ಆ ಥರ. ಹಾಗಾಗಿ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ನನ್ನ ಸ್ನೇಹಿತರು, ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಯಾರಿಗಾದ್ರೂ ಬೇಕು ಅಂತಂದರೆ ಹೇಳ್ತಾಯಿದ್ದೀನಿ. ಹಾಗಾಗಿ ಎಲ್ಲ ರೆಡಿ ಆಗ್ತಾಯಿದ್ದಾರೆ ನೋಡಿ. ಎಲ್ಲ ಇವ್ರ ಮನೆ ಫ್ಯಾಮಿಲಿ. ಇಲ್ಲಿ ಇವರು ಬಂದು ಬೆಂಗಳೂರಲ್ಲಿ ಇದ್ದಿದ್ದು, ಈಗ ಅವರು ತುಮಕೂರಿಗೆ ಹೋಗ್ಬೇಕು. ಅವಳು ತುಮಕೂರಿಂದ ಅಲ್ಲೇ ಪಕ್ಕ ಪಕ್ಕ ಊರಿಗೆ ಕೊಟ್ಕೊಂಡಿರೋದು, ಬಟ್ ಇರೋದು ಬೆಂಗಳೂರಲ್ಲೇ ಇವರು ಎಲ್ಲರೂ ಫ್ಯಾಮಿಲಿ. ಈಗ ಊರಿಗೆ ಬಾಣಂತನಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ಬೇಕು. ಅವಳ ಮಗಳು ಬರೋ ಪಾಪ ಇದ್ದಾಳೆ, ದೊಡ್ಡ ಅಂದರೆ ಸ್ಕೂಲ್ಗೆ ಹಾಕಿದ್ದಾರೆ. ತುಂಬ ಬಿಟ್ಬಿಟ್ಟು ಹೋಗೋಕ್ಕೆ ಬೇಜಾರಾಗ್ತಿದೆ, ಹೇಗೆ ನೋಡ್ಕೊತಾರೋ ಅಂತ. ಹಸ್ಬೆಂಡ್ ಅಂದರೆ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಮಗಳು ಬಿಟ್ಟು ಹೋಗೋದು ಹೇಗೆ ಅಂತ ಪಾಪ ಟೆನ್ಷನ್ ಮಾಡ್ಕೊಂಡಿದ್ಲು. ಅವ್ರು ಚೆನ್ನಾಗಿ ನೋಡ್ಕೊತಾರೆ, ಅವ್ರ ಗಂಡ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಹಾಗಾಗಿ ಇವಳೇ ನನ್ನ ಫ್ರೆಂಡು. ಹೇಗೆ ರೆಡಿಯಾಗಿದ್ದಾಳೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಅವರೇ ಮೇಕಪ್ ಮಾಡಿರೋದು, ಅವ್ರ ನಾದಿನಿನೇ ಅವ್ರಿಗೆ ಮೇಕಓವರ್ ಮಾಡಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿ ರೆಡಿ ಆಗಿದ್ದಾಳೆ. ಈಗ ಒಂದೂವರೆ ಕೂರಿಸ್ಬೇಕು, ಆಲ್ರೆಡಿ ಮಳೆ ಬರೋಂಗೆ ಆಗ್ಬಿಡ್ತು. ಯಾಕೋ ಬೇಜಾರಾಗ್ತಿತ್ತು, ಇಷ್ಟು ಬೇಗ ಮಳೆ ಬಂದುಬಿಟ್ರೆ ಪಾಪ ಫಂಕ್ಷನ್ ಮಾಡೋರಿಗೆಲ್ಲ ತೊಂದರೆ ಆಗುತ್ತಲ್ವ, ತುಂಬಾ ತೊಂದರೆನೇ ತೊಂದರೆನೇ. ಎಲ್ಲ ರೆಡಿಯಾಗಿತ್ತು ನೋಡಿ. ಒಂಬತ್ತು ತಟ್ಟೆ ಮಾಡ್ತಾರೆ ಅಂದರೆ ಐದು ತಟ್ಟೆ ಒಂಬತ್ತು ತಟ್ಟೆ ಎಷ್ಟು ಬೇಕಷ್ಟು ಮಾಡ್ಬೋದು. ಇವರು ಮನೆ ಹತ್ರನೇ ಮಾಡ್ಕೊಂಡಿದ್ದು. ಮಳೆ ಬಂದ್ಬಿಡ್ತದೆ ಹೇಳ್ಬಿಟ್ಟು ಪಾಪ ವಾಟರ್ ಪ್ರೂಫ್ನೇ ಹಾಕಿರೋದು ಮೇಲ್ಗಡೆ. ಮಳೆ ಆಲ್ರೆಡಿ ಇವರು ಒಂದು ಗಂಟೆ ಒಂದೂವರೆ ಕೂರಿಸೋ ಅಷ್ಟರೊಳಗಡೆ ಗುಡಬಡ ಅಂತ ಅಂತಾಯಿತ್ತು ಸೌಂಡು. ಇದು ಭಾನುವಾರದ ಫಂಕ್ಷನು ಕರೆಕ್ಟಾಗಿ ಒಂದೂವರೆ ಅವ್ರು ಕೂರಿಸೋ ಅಷ್ಟ್ರೊಳಗೆ ಫುಲ್ಲು ಮಳೆ ಸ್ಟಾರ್ಟಾಗಿತ್ತು. ಇವರು ಶಾಸ್ತ್ರ ಎಲ್ಲ ಮುಗಿಸೋ ಅಷ್ಟ್ರೊಳಗೆ ಮಳೆನೇ ಹೋಗಲಿಲ್ಲ. ಅಷ್ಟೊಂದು ಮಳೆ ಅಂದರೆ ಮಳೆ ಅವತ್ತು. ಇಷ್ಟು ಬೇಗ ಮಳೆ ಬಂದುಬಿಟ್ರೆ ಫಂಕ್ಷನ್ಗಳು ಮಾಡೋರಿಗೆ ತುಂಬಾ ತೊಂದರೆ ಆಗುತ್ತೆ. ವಾಟರ್ ಪ್ರೂಫ್ ಹಾಕಿದ್ರೂ ಮಳೆ ಅವಾಯ್ಡ್ ಮಾಡೋದು ತುಂಬಾ ಕಷ್ಟ. ಜಾಸ್ತಿ ಮಳೆ ಬಂದರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತದೆ.
ಇಂಥ ಸಮಯದಲ್ಲಂತೂ ಫಂಕ್ಷನ್ಗಳು ಮಾಡೋಕ್ಕೆ ಪಾಪ, ಏಕೆಂದರೆ ಅಷ್ಟೊಂದು ಥರ ಎಲ್ಲ ಖರ್ಚು ಮಾಡಿರ್ತಾರೆ, ಬರೋ ಜನಗಳಿಗೂ ತೊಂದರೆ ಆಗುತ್ತೆ.
Dance to the rhythm now. Just move your feet, listen to the kicks and snares as you ride that beat. Dance until the sun comes up. Cause who needs sleep, moving till your limbs go numb and your knees feel weak. The sound is loud, beat is on, people dancing to the song. Without fail, groove prevails as your body twists and fails. Don't be shy, I can't be wrong. If you feel it, then you're strong. Party time, sipping drinks as your shoulders rise and sink. Dance to the rhythm now. Just move your feet, listen to the kicks and snares as you ride that beat. Dance until the sun comes up. Cause who needs sleep, moving till your limbs go numb and your knees feel weak. Dance to the rhythm now. Just move your feet, listen to the kicks and snares as you ride that beat. Dance until the sun comes up. Cause who needs sleep, moving till your limbs go numb and your knees feel weak.
ಅಲ್ಲಿ ತಾಯಿ ಮನೆಯಿಂದನೇ ತಟ್ಟೆ ತುಂಬ ಶಾಸ್ತ್ರಕ್ಕೆ ಎಲ್ಲ ತೊಗೊಂಬಂದಿದ್ದಾರೆ. ನಮ್ಮ ಮಂಡ್ಯ ಕಡೆ ಸೈಡು ಗಂಡನ ಮನೆಯಿಂದನೇ ಎಲ್ಲ ತಟ್ಟೆ ತುಂಬ ಶಾಸ್ತ್ರಕ್ಕೆ ಎಲ್ಲನೂ ಮಾಡೋದು. ಇವು ಒಬ್ಬೊಬ್ರ ಕಡೆ ಒಂದೊಂದು ಥರ ಮಾಡ್ತಾರೆ ಅನಿಸುತ್ತೆ. ಇವರಲ್ಲಿ ಆ ಥರ ಅಂತೆ ಹಂಗಂತ ಹೇಳಿದ್ರು ನನ್ನ ಫ್ರೆಂಡು, ನನ್ನ ತಾಯಿ ಮನೆಯಿಂದನೇ ಎಲ್ಲನೂ ತೊಗೊಂಬಂದಿದ್ದು ಅಂತೇಳಿ. ಗಂಡನ ಮನೆಯೂ ಸೀರೆ ತರ್ತಾರೆ, ತಾಯಿ ಮನೆಯೂ ಸೀರೆ ತೊಗೊಂಬರ್ತಾರೆ. ಬಟ್ ತಟ್ಟೆ ತುಂಬ ಶಾಸ್ತ್ರನ ಗಂಡನ ಮನೆಯಿಂದ ನಮ್ಮ ಕಡೆ ಮಾಡೋದು, ಹಾಗಾಗಿ ಹೇಳಿದ್ದು. ಈಗ ತಟ್ಟೆ ತುಂಬ ಶಾಸ್ತ್ರ ಎಲ್ಲ ರೆಡಿ ಆಯಿತು, ಕೂರಿಸಿದ್ದಾರೆ. ಈಗ ಒಬ್ಬೊಬ್ಬರು ಬಂದು ಒಂಬತ್ತು ಜನ ಮುತ್ತೈದೆಯರು ಅವ್ರಿಗೆ ಶಾಸ್ತ್ರಗಳ್ನ ಮಾಡ್ತಾರೆ. ಆದರೆ ಅರ್ಶಿನ ಕುಂಕುಮ ಇಕ್ಬಿಟ್ಟು ಬಳೆ ತೋರಿಸಿ ಅದೇ ಶಾಸ್ತ್ರಗಳು ಮಾಡ್ತಾರಲ್ಲ, ಆ ಥರ ಶಾಸ್ತ್ರಗಳನ್ನ ಮಾಡ್ತಾರೆ. ಅದಕ್ಕೋಸ್ಕರ ಕೂತಿದ್ದಾರೆ. ಇನ್ನು ಜನಗಳು ಬರೋರು ಬರ್ತಾಯಿದ್ದಾರೆ. ಅವ್ರ ಹಸ್ಬೆಂಡ್ ಕೈಲಿ ಮಾಡಿಸ್ತಿದ್ದಾರೆ. ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಕೂರಿಸಿದ್ರಲ್ಲ, ಈಗ ಹೂನಾರೆಲ್ಲ ಹಾಕ್ಬೇಕಲ್ಲ. ಅವ್ರ ಹಸ್ಬೆಂಡ್ನ ಆ ಕಡೆ ಇದ್ದರು, ಈ ಕಡೆ ಸೈಡು ಬರಬೇಕು ಅಂತ ಆ ಕಡೆ ಈ ಕಡೆ ಎಲ್ಲ ಹೇಳ್ತಾಯಿದ್ರು, ಹಿಂಗೆ ಮಾಡು ಹಂಗೆ ಮಾಡು ಅಂತ ಕೇಳ್ಕೊಂಡು ಕೇಳ್ಕೊಂಡು ಮಾಡ್ತಾಯಿದ್ರು, ಯಾವ ಥರ ಮಾಡೋದು ಅಂತೇಳಿ. ಅರ್ಶಿನ ಕುಂಕುಮ ಇಕ್ಬಿಟ್ಟು ಹೂವೆಲ್ಲ ಮಡಿಸಿ ಅವ್ರಿಗೆ ಮಾಡಬೇಕಲ್ವ, ಫಸ್ಟು ಗಂಡನ ಕೈಲಿ ಮಾಡಿಸ್ತಾರೆ.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title. Oh yeah. I wish there was a song with your name as the title. Oh yeah. Ooh, la, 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 la. And the moods that I hate, I tend to embrace. Wonder why I'm so opposite, I'm so backwards and upside down. I'm such a clown, but I've got no frown on my little face. Why am I so freaking cute sometimes, yeah? I'm such a drama queen, I'm such a drama queen. And I wish there was a song that I could make that'll make you strong. 'Cause I'm tired of feeling low and sad and depressed. I gotta move on. La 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 la.
ಶಾಸ್ತ್ರ ಎಲ್ಲ ಮುಗೀತು, ಸೀಮಂತ ಶಾಸ್ತ್ರ. ಇವಾಗ ಫೋಟೋ ತಕ್ಕೊತಾಯಿದ್ರು ಎಲ್ಲರೂ, ಫ್ಯಾಮಿಲಿಗಳು ಬಂದಿರೋರು ಎಲ್ಲರೂ ಸೇರಿ ಫೋಟೋ ಎಲ್ಲ ತಕ್ಕೊತಾಯಿದ್ರು. ಫೋಟೋ ತೆಗಿತಾಯಿದ್ರು. ಊಟಕ್ಕೆ ಕೆಲವರು ಊಟಕ್ಕೆಲ್ಲ ಕೂತಿದ್ರು. ಫಸ್ಟ್ ಅಂತೆ ಆಲ್ರೆಡಿ ಊಟಕ್ಕೆ ಕೂತಿದ್ರು. ಕೆಲವ್ರು ಫೋಟೋ ತಕ್ಕೊತಾಯಿದ್ರು. ಮಳೆ ನಿಲ್ಲೇ ಇಲ್ಲ, ಕಮ್ಮಿ ಆಗಲೇ ಇಲ್ಲ, ಬರ್ತಾನೆ ಇತ್ತು. ಆ ಮಳೆ ಒಳಗಡೆನೆ ಎಲ್ಲ ಊಟ ಮಾಡ್ತಾಯಿದ್ವಿ. ವಾಟರ್ ಪ್ರೂಫ್ ಹಾಕಿರೋದ್ರಿಂದ ಹೆಂಗೋ ಪರವಾಗಿಲ್ಲ, ಅಡ್ಜಸ್ಟ್ ಆಯಿತು. ಇಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗ್ತಿತ್ತು. ನೀರು ಹೆಂಗೆ ಬರ್ತಾಯಿತ್ತು ಅಂತಂದರೆ ಅದ್ರ ಮೇಲ್ಗಡೆನೇ ಹಾಗೆ ನಿಂತ್ಕೊತಾಯಿತ್ತು, ಒಂದೊಂದು ಅಷ್ಟಷ್ಟು ನೀರೇ ನಿಂತ್ಕೊತಾಯಿತ್ತು. ಫಸ್ಟ್ ಅಂತಿ ಅವ್ರು ಊಟ ಎಲ್ಲ ಮಾಡಿದರು. ನಾವಿನ್ನೂ ಊಟ ಮಾಡಿರಲಿಲ್ಲ. ಲಾಸ್ಟಲ್ಲಿ ಎಲ್ಲ ಊಟ ಮಾಡಿ ತುಂಬ ಜನ ರಿಲ್ಯಾಕ್ಸ್ ಮಾಡ್ತವ್ರೆ, ಅಷ್ಟು ಕುಂಕುಮ ತೊಗೊತಾರೆ. ಆಲ್ರೆಡಿ ಹೋಗೋರೆಲ್ಲ ರೆಡಿ ಆಗ್ತಾಯಿದ್ರು ಹೋಗೋಕ್ಕೆ ಅಂತೇಳಿ. ನಾವು ಎಲ್ಲ ಮಾಡಿಬಿಟ್ಟು ನಾವು ಸ್ವಲ್ಪ ರೀಲ್ಸ್ ಮಾಡ್ಕೊಂಡ್ವಿ, ಹಂಗಾಗಿ ಸ್ವಲ್ಪ ಟೈಮ್ ಆಯಿತು. ರೀಲ್ಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ ಊಟಕ್ಕೆ ಬಂದ್ವಿ. ಊಟ ಒಬ್ಬಟ್ಟು ಚೆನ್ನಾಗಿ ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಒಬ್ಬಟ್ಟು, ಪಲಾವು ಎಲ್ಲ ಊಟ ಚೆನ್ನಾಗಿತ್ತು. ಊಟ ಮಾಡಿದ್ವಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಹೋಗೋಕ್ಕೆ ಅಂತ ಎಲ್ಲ ಹೊರಡ್ತಾಯಿದ್ರು. ನಾನು ಹೋಗೋಣ ಅಂದ್ಕೊಂಡೆ.
ಶ್ರೀಮಂತದಲ್ಲಿ ನೋಟ್ ನೆಂದೋಗಿತ್ತು, ಬಿಸಿ ಮಾಡ್ತಾ ಇದ್ದೀನಿ. Hi guys.
ಬಾಳೆಹಣ್ಣು ತಿಂತವ್ರು ನೋಡಿ ಇವರು.
ನಿಮಗೆ ಬೇಕಾ ಗಾಯ್ಸ್? ಒಳ್ಳೇದು, ಹೆಲ್ತಿಗೆ ತುಂಬಾ ಒಳ್ಳೇದು. ಒಂದು ಒಂದು ಬಾಳೆಹಣ್ಣು ತಿನ್ನಿ.
ಮಕ್ಕೆಲ್ಲ ಪೋಸ್ಟ್ ಮಕ್ಕೆಲ್ಲ ಪೋಸ್ಟ್ ಮಾಡಬೇಕು ನಿಮಿಷ.
ಮಾಮೂಲಿ ಮೊಬೈಲ್.
ನೆಕ್ಸ್ಟ್ ಏನು ಅನ್ನೋದು ಗೊತ್ತಿಲ್ಲ.
ಇರೋಣ.
ಕೆಳಗಡೆ ಇರ್ಬೇಕು.
ಪೊಂಗಲು ಪೊಂಗೋಡಿ ಪೊಂಗಲು ಪೊಂಗೋಡಿ ಪೊಂಗಲು ಪೊಂಗೋಡಿ. ಕೋಮೆ ಯಾವ ಎತ್ಕೊಂಡೋಳಿ?
ಏ
ಏನಾಗ್ಲಿ, ಕಲರ್ ತೋರಿಸ್ತೀನಿ ತಡಿ ನನ್ನ ಮಗಂಗೆ. ಕೋಮೆ ಟವಲ್ ನೋಡಲ್ಲಿ.
ಇಲ್ಲ, ನಂದಲ್ಲ ಅಂದೆ. ಅವ್ನ್ ಸ್ಮೆಲ್ ಕಂಡು ಹಿಡಿತಾನೆ.
ನೋಡಿ ಕಂಡಿಡಿತಾನೆ, ಇದು ನಂದಲ್ಲ.
ಹಾ.
ಓಯ್, ಕೋಮೆ ಅಲ್ಲಿ ಟವಲ್ ಯಾವ ಎತ್ಕೊಂಡು ನೋಡಲ್ಲಿ, ಒಂದ್ಸತಿ ನೋಡಲ್ಲಿ.
ಇಲ್ಲ, ಅಜ್ಜಿ ಬ್ಯಾಗ್ ಇಕ್ಕೊಂಡದೇನು?
ನಂದಲ್ಲ ಅದು.
ದವ್ವ
ನಂದಲ್ಲ ಅಂತಾನೆ.
ಅಜ್ಜಿ ಕೊಡ್ದಿ. ನೀನು ಗೊಗ್ಗಯ್ಯ.
ಸಾಕು ಬಿಡಿ.
ಅಮ್ಮ ನಾನು
ಯಾವಾಗ ನಾದ್ನಿ ಇವರು ಅವ್ರ ಆಂಟಿ, ಇವ್ರೇನಾಗಬೇಕು ಅತ್ತೆ, ಅವ್ರ ಸೋದ್ರದತ್ತೆ, ಇವರು ಅಜ್ಜಿ. ನೀವೆಲ್ಲ ಏನಾಗಬೇಕು ಗೊತ್ತಿಲ್ಲ. ಇವಳು ನಾದ್ನಿನ,
ನಾನು ಅದಕ್ಕೆ ತಂಗಿ.
ಇವರು ಅವ್ರ ಅಮ್ಮ.
ಅವರು ಅದಕ್ಕೆ ಅದಕ್ಕೆ ತೋರ್ಸು, ಅದಕ್ಕೆ ತೋರಿಸ್ಬೇಕು.
ಯಾರು? ಇವರು ಓ, ಅವ್ರು ಅದಕ್ಕೆ ಒಂದು ಆದಿ ಅಂದ್ಬಿಟ್ಟೆ ನಾನು.
ಇವ್ರ ಅದಕ್ಕೆ. ಅದಕ್ಕೆ
ಮಡ್ಲು ದುಂಬ ಶಾಸ್ತ್ರ ಮನೆಯಲ್ಲೇ ಮಾಡಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕೂವರೆ ಅಷ್ಟರೊಳಗೆ ಹೊರಗಡೆ ಹೋಗ್ಬಿಡ್ಬೇಕು ಅಂತೇಳಿ ಮನೆಯಿಂದ ಆಚೆ ಕರ್ಕೊಂಬತ್ತಾ ಇದ್ದಾರೆ ಅವ್ರ ಯಜಮಾನ್ರು. ಈಗ ಹೊರಗಡೆ ಹೋದರೆ ಟೈಮಿಂಗ್ಸ್ ಪ್ರಕಾರ ಸರಿ ಹೋಗ್ತದೆ ಅಂತ ಎಲ್ಲ ಬ್ಯಾಗು ಸಮೇತ ಎಲ್ಲ ರೆಡಿ ಮಾಡಿ ಈಗ ಅವ್ರಿಗೆ ಯಜಮಾನ್ರು ಹೋಗು ಹೋಗು ಅಂತ ಕಳಿಸ್ತವ್ರೆ. ಹಾಗೆ ಎಲ್ಲರೂ ಕಳಿಸ್ಕೊಡೋಕ್ಕೆ ಕಾಯ್ತಾಯಿದ್ರು. ಕಳಿಸ್ಕೊಟ್ಬಿಟ್ಟು ಹೋಗೋಣ ಅಂತ ಸ್ವಲ್ಪ ಜನ ಉಳ್ಕೊಂಡಿದ್ರು. ನಾನು ಉಳಿದಿದ್ದೆ ಕೊನೆವರೆಗೂ. ಇಲ್ಲೇ ಪಕ್ಕ ನಮ್ಮದು ಮನೆ, ಹಂಗಾಗಿ ನಾನು ಅಲ್ಲೇ ಉಳ್ಕೊಂಡಿದ್ದೆ. ಎಲ್ಲರನ್ನೂ ಕಳಿಸ್ಬಿಟ್ಟೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಆಯಿತು. ಶ್ರೀಮಂತ ಶಾಸ್ತ್ರ ಎಲ್ಲ ಮುಗೀತು. ಕೋಮಿ ಬಲ್ಗಾಲಿಟ್ಟ ತೋಳಿಗೆ ಎಲ್ಲ ಆಯಿತು, ಕಳಿಸ್ತಾ ಇದೀವಿ ನೋಡಿ ಶಾಸ್ತ್ರ ಮಾಡಿ. ಹುಷಾರಾಗಿ ಹೋಗಮ್ಮ, ಹುಷಾರಾಗಿ. ಹಾಂ, ಕ್ಷೇಮಾಗಿ ಹೋಗಿ ಕ್ಷೇಮಾಗಿ ಬರಬೇಕು. ಹಾಂ, ಮಗುನ ಎತ್ಕೊಂಡು ಗಂಡು ಮಗುನ
ಹೆಲ್ಮೆಟ್
ಕಳಿಸ್ಕೊಡ್ತಾವ್ರೆ.
ಬಾಯ್ ಫ್ರೆಂಡ್ಸ್, ಮುಗೀತು, ಹೋಗ್ತಾ ಇದೀವಿ ಫ್ರೆಂಡ್ಸ್.
ಮುಗೀತು ಎಲ್ಲ ಅಂತ ಹೇಳಿ.
Bye friends.
ಬಾಯ್ ಮಾಡು ಚಿನ್ನಿ, ಬಾಯ್ ಮಾಡು. ಬಾಯ್ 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 ಎಲ್ಲರೂ ಬಾಯ್.
ಬಾಯ್ ಮೇಡಮ್ಮ.
ಹ್ಞೂ, ಬಾಯ್ ಬಾಯ್ ಬಾಯ್.
ಬಾಯ್ ಶಮು, ಶಮು ಬಾಯ್.